ನಾನು ಬೆಳಗ್ಗೆ ತಹಶೀಲ್ದಾರ್ ಸಾಹೇಬರು ನನಗೆ ಫೋನ್ ಮಾಡಿದ್ದೆ. ನನ್ನ ಗಮನಕ್ಕೆ ಬಂದಾಗ ಫೋನ್ ಮಾಡಿದಾಗ ಅವ್ರು ಏನು ಹೇಳಿದ್ರು ಅಂತಂದರೆ, ನಾನು ಕೇಳಿದೆ, ಪ್ರೋಟೋಕಾಲ್ ಪ್ರಕಾರ MLA ಅವ್ರ ಫೋಟೋ ಇರಬೇಕು, MP ಅವ್ರ ಫೋಟೋ ಇರಬೇಕು, ಚುನಾಯಿತ ಪ್ರತಿನಿಧಿಗಳ ಫೋಟೋ ಇರಬೇಕಿತ್ತು. ಅದಕ್ಕೆ ಅವ್ರ ಫೋಟೋ ಹಾಕ್ಸಿದ್ದೀವಿ. ಹಾಕ್ಸ್ಬಿಟ್ಟು ನಾನು ಶುಭ ಕೋರಿದ್ದೀನಿ. ಇಷ್ಟು ಹಾಕಿದ್ದೀನಿ ಸರ್, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳಿದ್ರೆ, ಏನು ಸಿದ್ದರಾಮಯ್ಯ CM photo, Siddaramaiah photo ಹಾಕ್ಕೋಬೇಕಿತ್ತು, ಹಾಕಿದ್ದಿದ್ರೆ ನಮ್ಗೆ ಅಭ್ಯಂತರ ಇರಲಿಲ್ಲ. ಯಾರ್ಯಾರ ಫೋಟೋಗಳು ಹಾಕ್ಕೊಬಿಟ್ಟು ನಮ್ಮ ವಾತಾವರಣದಲ್ಲಿ ಹಾಕ್ಕೊಂಡ್ರೆ ಯಾಕೆ ಹಾಕ್ಕೋಬೇಕಿತ್ತು, ತೆಗಿಬೇಕು. ಯಾಕೆ ಸರ್ ತೆಗಿಬೇಕು ಅಂತಂದ್ರೆ ನನ್ನ ಅಧಿಕಾರ, ನನ್ನ ಇಷ್ಟ ಅಂತ ಹೇಳಿದ್ರು. ನಮಸ್ತೆ, ನನ್ನ ಹೆಸರು ಗಾಯತ್ರಿ ಮುತ್ತಪ್ಪ ಅಂತ, ಜಿಲ್ಲಾಧ್ಯಕ್ಷರು ಕೋಲಾರ JDS ಮಹಿಳಾ ಘಟಕ. ಇವತ್ತು ನಾನು ಶ್ರೀನಿವಾಸಪುರದಲ್ಲಿ ವಾಲ್ಮೀಕಿ ಜಯಂತಿಯ ಪ್ರಯುಕ್ತ ಶ್ರೀನಿವಾಸಪುರ ತಾಲೂಕಿನಲ್ಲಿ ಎಲ್ಲ ಕಡೆನೂ ಬ್ಯಾನರನ್ನು ಹಾಕಿದ್ವಿ. ಸೊ ಏನು ತಾಲೂಕು ಆಫೀಸ್ ಹತ್ರ ಹಾಕಿರ್ತಕ್ಕಂಥ ಬ್ಯಾನರು ಇವತ್ತು ಬೆಳಗ್ಗೆ ತಹಶೀಲ್ದಾರ್ ಅವರು ಅವರ ಸ್ಟಾಫ್ ಕೈಯಲ್ಲಿ ಹೇಳಿಸಿ ಅದನ್ನು ಬ್ಯಾನರ್ ತೆಗೆಸಿದ್ದಾರೆ. ತೆಗೆಸಿರೋದ್ರಲ್ಲಿ ನನಗೆ ಯಾವುದೇ ಅಭ್ಯಂತರ ಇಲ್ಲ. ಅವ್ರಿಗೆ ಬ್ಯಾನರ್ ಬೇಡ ಅಂದರೆ ತೆಗೆಸ್ಬೋದು. ಬಟ್ ತೆಗೆಸ್ಬಿಟ್ಟು ಅದನ್ನು ಹರಿದು ಬಿಸಾಕಿದ್ದಾರೆ. ಯಾಕೆ ಬಿಸಾಕಬೇಕು? ಬಿಸಾಕುವಂತಹ ಅಧಿಕಾರ ಅವ್ರಿಗೇನಿದೆ? ಅದರಲ್ಲಿ ವಾಲ್ಮೀಕಿ ಇದ್ದಾರೆ, ಅಂಬೇಡ್ಕರ್ ಇದ್ದಾರೆ, ಚುನಾಯಿತ ಪ್ರತಿನಿಧಿಗಳಿದ್ದಾರೆ. ಅವ್ರಿಗೆ ಮರ್ಯಾದೆ ಇಲ್ವಾ? ಅಲ್ಲಿಗೆ ವಾಲ್ಮೀಕಿ ಮರ್ಯಾದೆ ಇಲ್ವಾ? ಅಲ್ಲಿಗೆ ದಲಿತ ಸಮಾಜಕ್ಕೆ ಅನ್ಯಾಯ ಮಾಡ್ದಂಗಲ್ವಾ, ಮೋಸ ಮಾಡ್ದಂಗಲ್ವಾ ಅವರು? ನನಗೆ ತಹಶೀಲ್ದಾರ್ ಆನ್ಸರ್ ಕೊಡಬೇಕು. ಇಲ್ಲ ಅಂತಂದರೆ ನನ್ನ ಹೈಕಮಾಂಡ್ವರೆಗೂ, DC SP ಅವ್ರಿಗೂ ಹೋಗ್ತೀನಿ.
ಮೇಡಮ್, ಇದು ಬ್ಯಾನರ್ ಕಟ್ಟೋದಕ್ಕೆ ಏನಾದರೂ ಅನುಮತಿ ಪಡೆದಿದ್ದಾರೆ ಮೇಡಮ್ ತಾವು?
ಬ್ಯಾನರ್ ಕಟ್ಟಕ್ಕೆ ನಾವು ಅನುಮತಿ ಪಡೆದಿದ್ದೀವಿ. ಬಟ್ ಅಲ್ಲಿ ತಾಲೂಕ್ ಆಫೀಸ್ ಹತ್ರ ಏನು ಇದು ಮಾಡಿದ್ವೋ ಅದನ್ನು ಮಾತ್ರ ಅವ್ರು ತೆಗ್ಸಿದ್ದಾರೆ. ತೆಗಿಸ್ಲಿ, ನಮ್ಗೆ ಅಭ್ಯಂತರ ಇಲ್ಲ. ಬಟ್ ಆ ಬ್ಯಾನರ್ನ ಹರಿದಿದ್ದಾರೆ. ಯಾಕೆ ಹರಿಬೇಕಿತ್ತು? ಹರಿಯುವಂಥ ರೈಟ್ಸ್ ಏನಿದೆ? ಅವ್ರು ಆ ಬ್ಯಾನರ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದಾರಾ? ಅದು ತೆಗಿಸ್ ಪಕ್ಕಕ್ಕೆ ಇಟ್ಟಿದ್ದಿದ್ರೆ ಇವತ್ತು ನಾವು ಬೇರೆ ಕಡೆ ಕಟ್ಕೋಬೋದಿತ್ತು. ಅದಕ್ಕೂ ನನಗೆ ಬೇಜಾರಿಲ್ಲ. ಅದ್ರಲ್ಲಿ ವಾಲ್ಮೀಕಿ ಅವರಿದ್ದಾರೆ, ನಮ್ಮ ಸಮಾಜದ ದೇವರು ವಾಲ್ಮೀಕಿ ಅವರಿದ್ದಾರೆ, ಅಂಬೇಡ್ಕರ್ ಇದ್ದಾರೆ, ಸಂವಿಧಾನ ಕೊಟ್ಟಂತಹ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಸಾಹೇಬರಿದ್ದಾರೆ. ಅಂತ ಬ್ಯಾನರ್ ಅನ್ನು ಅವರು ಹರಿದಿದ್ದಾರೆ ಅಂತಂದ್ರೆ ಅವ್ರ ಸಮಾಜಕ್ಕೆ ಏನು ಇದು ಕೊಡ್ತಿದ್ದಾರೆ ಅವರು? ಯಾವ ಮಾಹಿತಿ ಕೊಡ್ತಿದ್ದಾರೆ?
ಬ್ಯಾನರ್ ತೆಗಿಬೇಕು ಅನ್ನೋ ವಿಚಾರ ಏನಾದ್ರು ತಮ್ಮ ಗಮನಕ್ಕೆ ತಂದಿದ್ದೀರಾ ಮೇಡಮ್ ಅವರು?
ತೆಗಿಬೇಕು ಅಂತ ಗಮನಕ್ಕೆ ತಂದ್ರು. ನಾವು ತೆಗಿಯೋಣ ಅನ್ನೋ ಅಷ್ಟರಲ್ಲಿ ನಾನು ಬಂದಿರ್ಲಿಲ್ಲ ಅಷ್ಟೊತ್ತಿಗೆ. ನಾನು ಬರೋ ಅಷ್ಟರಲ್ಲಿ ಅದನ್ನ ಅವರ ಸ್ಟಾಫ್ ಕೈಯಲ್ಲಿ ತೆಗ್ಸಿದ್ದಾರೆ. ತೆಗೆಸ ಅರಸಿದ್ದಾರೆ. ಯಾಕೆ ಅರಸ್ಬೇಕಿತ್ತು?
ಅರ್ಸಿರೋದು ತೆಗ್ಸಿರೋ ವಿಚಾರ ಕಂಪ್ಲೇಂಟ್ ಆಗಲಿ ತಹಸೀಲ್ದಾರ್ ತಂದಿದ್ದಾರೆ ಈಗ.
ಹೌದು, ನಾನು ಹೋಗಿ ಅಲ್ಲಿ ಮಾತಾಡಿ ಬಂದಿದ್ದೀನಿ. ಅವ್ರೇನ್ ಹೇಳ್ತಾರೆ, ನನ್ನ ಅಧಿಕಾರ, ನನ್ನಿದು, ನನ್ನಿಷ್ಟ, ನಾನೇನ್ ಬೇಕಾದ್ರೂ ಮಾಡ್ತೀನಿ. ಶ್ರೀನಿವಾಸಪುರದಲ್ಲಿ ನನ್ನಿದು, ನನಗೆ ಅಧಿಕಾರ ಇದೆ, ನನ್ನ ಇದು, ನನ್ನ ತಾಲೂಕು ಆಫೀಸು, ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ಸಾರ್ವಜನಿಕರ ದಬ್ಬಾಳಿಕೆ ಎಲ್ಲ ನಿರಂತರವಾಗಿ
ನಾನು ಅದನ್ನೇ ಹೇಳಿದ್ದೀನಿ ಸರ್, MLA ಇದ್ದಾರೆ, ಪ್ರೋಟೋಕಾಲ್ ಪ್ರಕಾರ MLAನು MP ಎಲ್ಲ ಬ್ಯಾನರ್ಸ್ ಇರಬೇಕು, ಎಲ್ಲ ಫೋಟೋಸು ಇರುತ್ತಲ್ವ ಸರ್?
ಮುಂದಿನ ಕ್ರಮ ಯಾವ ರೀತಿ ಮೇಡಮ್?
ಅದಕ್ಕೆ ಯಾಕೆ ತೆಗಿಸ್ಬೇಕು? ಯಾರ ಅಲ್ಲ ತೆಗಿಸ್ಲಿ, ಅದಕ್ಕೂ ಪ್ರಾಬ್ಲಮ್ ಇಲ್ಲ.
ದಬ್ಬಾಳಿಕೆ, ನಿರಂತರವಾಗಿ ಸಾರ್ವಜನಿಕರ ಮಾಹಿತಿ ಬೇಕು.
ನನ್ನ ಪ್ರಾಬ್ಲಮ್ಮು, ನನ್ನ ಇಶ್ಯೂ ಇವಾಗ ಏನು ಅಂತಂದ್ರೆ, ಬ್ಯಾನರ್ನ ಯಾಕೆ ಅರಿಬೇಕಿತ್ತು? ಅರಿಯುವಂತ ಅಧಿಕಾರ ಅವ್ರಿಗೇನಿದೆ? ಅಷ್ಟೇ ನನ್ನ ಪ್ರಾಬ್ಲಮ್ಮು.
ಇದಕ್ಕೆಲ್ಲ ಸಮಾಜ ಕಲ್ಯಾಣ ಮತ್ತು ಇವರು ಉತ್ತರ ಕೊಡಲಿ ಅಂತ ಕೇಳಿ.
ಇವಾಗೆಲ್ಲ ದಲಿತ ಪರ ಸಂಘಟನೆಗಳೆಲ್ಲ ಇದಾರಲ್ಲ, ಇವಾಗ ನಮ್ಮ ಬ್ಯಾನರ್ ಅರ್ದಿದಾರಲ್ಲ, ನನ್ನ ಬ್ಯಾನರ್ ಅರ್ದಿದ್ದಕ್ಕೆ ನನಗೆ ಪ್ರಾಬ್ಲಮ್ ಇಲ್ಲ. ಅದರಲ್ಲಿ ವಾಲ್ಮೀಕಿ ಅವರಿದ್ದಾರೆ, ಅಂಬೇಡ್ಕರ್ ಅವರಿದ್ದಾರೆ, ಯಾಕೆ ಅರಿಬೇಕಿತ್ತು? ಇವಾಗ ಇವರೆಲ್ಲ ದಲಿತ ಪರ ಸಂಘಟನೆಗಳಿದಾರಲ್ಲ, ಇದಕ್ಕೆ ಉತ್ತರ ಕೊಡಬೇಕು. ತಹಶೀಲ್ದಾರ್ ಅವರು ಉತ್ತರ ಕೊಡ್ಬೇಕು. ಇದಕ್ಕೆ ಏನ್ ಮಾಹಿತಿ ಕೊಡಕ್ ಹೊರಟಿದ್ದಾರೆ ಪಬ್ಲಿಕ್ಗೆ ತಹಶೀಲ್ದಾರ್ ಅವರು?
ಇಲ್ಲಾಂದರೆ ನಾನು ಹೋರಾಟ ಮುಂದುವರುತ್ತೆ.
ತುಂಬಾ ನೋವಾಗಿದೆ ಸರ್.
ಈಗ ತಮ್ಮ ಮುಂದಿನ ನಡೆ ಮೇಡಮ್, ಈಗ ಅವ್ರ ಗಮನಕ್ಕೆ ತಂದಿದ್ದೀರಾ, ತಮ್ಮ ಮುಂದಿನ ನಡೆ ಏನು?